Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಸಿಂಪಲ್ ಆ್ಯಂಡ್ ಈಸಿ ಆದಂತಹ ಸಲಾಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಎರಡು ಗ್ಲಾಸಿನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಡಲೆಕಾಳನ್ನ ಮೊಳಕೆ ತೆಗೆದಿದ್ದೀನಿ ಮತ್ತು ಕಡಲೆ ಬೀಜನ ರಾತ್ರಿನೇ ನೆನೆಸಿಟ್ಟಿದ್ದೆ, ಅದನ್ನು ಸಹ ಈ ಪಾತ್ರೆಯಲ್ಲಿ ಹಾಕಿ ಒಂದು ಟೆನ್ ಮಿನಿಟ್ಸ್ ತನಕ ಬಾಯ್ಲ್ ಮಾಡ್ತೀನಿ. ಕಾಳನ್ನು ಬಾಯ್ಲ್ ಮಾಡುವಾಗಲೇ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಸಹ ಸೇರಿಸಿದ್ದೀನಿ. ನೀವು ಈ ರೆಸಿಪಿನ ಡಯಟ್ ಮಾಡ್ತಿರ್ತೀರಲ್ಲ, ಅವರು ಸಹ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ ಮತ್ತು ಪ್ರೋಟೀನು ಇರುತ್ತೆ. ಈಗ ಕಾಳೆಲ್ಲ ಬೆಂದಿದೆ. ಈ ಥರ ಸೋಸ್ಕೊಂಡು ಸೈಡ್ ಇಟ್ಕೊಳ್ಳೋಣ. ನೀರೆಲ್ಲ ಕೆಳಗೆ ಬಂದ್ಬಿಡ್ಬೇಕು ಆ ರೀತಿ. ಈಗ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ಬೇಯಿಸ್ಕೊಂಡು ಇಟ್ಕೊಂಡಿದ್ದಂತಹ ಕಾಳುಗಳನ್ನ ಅದ್ರಲ್ಲಿ ಹಾಕಿ, ನೆಕ್ಸ್ಟ್ ಸ್ವೀಟ್ ಕಾರ್ನ ಹಾಕ್ಕೊಳ್ಳಿ ಒಂದು ಮೂರು ಸ್ಪೂನಿನಷ್ಟು. Next grated carrot, mango, coconut ಎಲ್ಲದನ್ನು ಹಾಕ್ಕೊಳ್ಳಿ. ನಂತರ ಚಾಪ್ ಮಾಡಿರುವಂತಹ ಆನಿಯನ್ನು ಸಹ ಹಾಕಿ. ನಾನಿಲ್ಲಿ ಮ್ಯಾಂಗೋನ ಹುಳಿರೋದು ತೊಗೊಂಡಿದ್ದೀನಿ, ಬ್ಯಾಂಗ್ಳೂರ್ ಕಾಯಿ ಅಂತ ಕರೀತಾರಲ್ಲ ಅದನ್ನು ಹಾಕಿದ್ದೀನಿ. ಟೇಸ್ಟ್ ತುಂಬಾ ರುಚಿಯಾಗಿ ಬರುತ್ತೆ, ನೀವು ಸಹ ಮ್ಯಾಂಗೋನ ಆ್ಯಡ್ ಮಾಡಿ. ನೆಕ್ಸ್ಟ್ ಈಗ ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಧನಿಯಾ ಸೊಪ್ಪು, ಒಂದು ಎರಡು ಹಸಿಮೆಣಸಿನ್ಕಾಯಿನೂ ಸಹ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಇದಕ್ಕೆ ನಾವು ಒಂದು ಕಾಲು ಸ್ಪೂನಿನಷ್ಟು ಪೆಪ್ಪರ್ ಪೌಡರ್, ಒಂದು ಅರ್ಧ ಸ್ಪೂನಿನಷ್ಟು ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ನೀವಿಲ್ಲಿ ಉಪ್ಪನ್ನ ಒಂದು ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳ್ಳಿ, ಯಾಕಂತಂದರೆ ನಾವು ಕಾಳುಗಳನ್ನ ಬೇಯಿಸುವಾಗ ಉಪ್ಪನ್ನ ಆಲ್ರೆಡಿ ಹಾಕಿರೋದ್ರಿಂದ ಈಗ ಸ್ವಲ್ಪನೇ ಹಾಕ್ಕೊಳ್ಳಿ, ಸಾಕಾಗುತ್ತೆ, ಜಾಸ್ತಿ ಹಾಕಬೇಡಿ. ಇದನ್ನೆಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದಕ್ಕೆ ನಿಂಬೆಹಣ್ಣಿನ ಸಹ ಹಾಕ್ಕೋಬೋದು, ನಾನು ಇಲ್ಲಿ ಹಾಕಿಲ್ಲ, ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ರುಚಿ ರುಚಿಯಾದಂತಹ ಡಯಟ್ ಫುಡ್ ರೆಡಿಯಾಗಿದೆ. ಮೊಳಕೆ ಕಟ್ಟಿದ ಕಡಲೆಕಾಳಿನ ಸಲಾಡು. ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಿದ್ದೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thanks for watching. Bye bye. See in the next video.